ಶರಣು ಹೇಳ್ತಾ, ಇದುವರೆಗೆ ಆಗಿರುವ ಚರ್ಚೆಗಳ ಹಿನ್ನೆಲೆಯಲ್ಲಿ ಕೆಲವು ವಿಚಾರಗಳನ್ನು ತಮ್ಮ ಎದುರಿಗೆ ನಾನು ಹಂಚಿಕೊಳ್ಳೋಕೆ ಇಷ್ಟಪಡ್ತೇನೆ. ಬಸವಣ್ಣನವರಿಗೆ ಬರೀ ಕರ್ನಾಟಕದ ನಾಯಕ ಅಂತ ಹೇಳಲಿಲ್ಲ, ಕರ್ನಾಟಕದ ಧಾರ್ಮಿಕ ನಾಯಕ ಅಂತ ಹೇಳಲಿಲ್ಲ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿರೋದು. ಅದು ಬಹಳ ಮಹತ್ವಪೂರ್ಣವಾದ ಒಂದು ವಿಷಯ ಅಂತ ನನಗೆ ಅನಿಸಿರುವಂಥದ್ದು. ಯಾಕೆ ಅಂದರೆ ಮೂರುವರೆ ಸಾವಿರ ವರ್ಷಗಳಿಂದಲೂ ಕೂಡ ಈ ದೇಶ ಸಾಂಸ್ಕೃತಿಕ ಗುಲಾಮಗಿರಿಯಲ್ಲಿ ಬರ್ತಾ ಇದೆ. ಈ ಹೊತ್ತಿಗೂ ಕೂಡ ಆ ಗುಲಾಮಗಿರಿಯಿಂದ ಮುಕ್ತವಾಗಿಲ್ಲ. ಈ ದೇಶದೊಳಗೆ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಮುಕ್ತಗೊಳಿಸುವುದಕ್ಕೆ ಹಲವು ಧರ್ಮಗಳು ಹುಟ್ಟಿದವು, ಹಲವು ಪಂಥಗಳು ಹುಟ್ಟಿದವು. ಧರ್ಮಗಳಲ್ಲಿ ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮ, ಲಿಂಗಾಯತ ಧರ್ಮ ಅಥವಾ ಶರಣ ಧರ್ಮ, ವಚನ ಧರ್ಮ. ಪಂಥಗಳಲ್ಲಿ ಆಜೀವಕರು, ಚಾರ್ವಾಕರು, ನಾಥರು, ಸಿದ್ಧರು, ಲಾಕುಲಿಶರು, ಪಾಶುಪತರು, ಕಾಳಾಮುಖರು, ಆರೂಢರು, ಸೂಫಿಗಳು ಇತ್ಯಾದಿಯಾಗಿ ಎಲ್ಲ ಪಂಥ ಸಿದ್ಧಾಂತಗಳವರು ಬಂದರು. ಇವೆಲ್ಲವುಗಳನ್ನು ಎದುರಿಗಿಟ್ಕೊಂಡು ನಾವು ನೋಡಿದಾಗ ಶರಣ ಚಳವಳಿಯ ಮಹತ್ವ ಏನು ಅನ್ನೋದು ಗೊತ್ತಾಗುತ್ತೆ. ಯಾಕೆ ಅಂದರೆ ಯಾರೂ ಕೂಡ ನೇರವಾಗಿ ಈ ಸಾಂಸ್ಕೃತಿಕ ವಿರೋಧಿಯನ್ನ ಎದುರಿಗಿಟ್ಕೊಂಡು ಮಾತಾಡಲಿಲ್ಲ. ಮೊಟ್ಟ ಮೊದಲಿಗೆ ದೇಶದಲ್ಲಿ ಈ ಸಾಂಸ್ಕೃತಿಕ ವಿರೋಧಿಯನ್ನ ಎದುರಿಗಿಟ್ಕೊಂಡು ಮಾತನಾಡಿದ್ದೇನೇನೆ ಶರಣ ಚಳವಳಿ. ಜಗತ್ತಿನೊಳಗೆ ಎಲ್ಲೂ ನಡೆಯದೇ ಇದ್ದಂಥ ಒಂದು ವಿಶಿಷ್ಟವಾದ ಚಳುವಳಿ ಇದು. ಆ ದೃಷ್ಟಿಯಿಂದಲೇನೆ ಅವರು ನಮ್ಮನ್ನ ಆಳುತ್ತಿರುವ ಸಾಂಸ್ಕೃತಿಕ ಪಠ್ಯಗಳನ್ನು ನಿರಾಕರಿಸಿದರು. ವೇದ, ಆಗಮ, ಶಾಸ್ತ್ರ, ಪುರಾಣ ಇತ್ಯಾದಿಯಾದ ಆರು ಪಠ್ಯಗಳು, ಸ್ಮೃತಿ, ಶ್ರುತಿ ಎಲ್ಲವನ್ನು ತಿರಸ್ಕರಿಸಿದರು, ಎಕ್ಸೆಪ್ಟ್ ಉಪನಿಷತ್ತು. ಉಪನಿಷತ್ತು ನಿಸರ್ಗಪರವಾದದ್ದು, ಅದು ಚೆನ್ನಾಗಿ ಗೊತ್ತಿದೆ. ಅದರೊಳಗೆ ಪಕ್ಷ ಪ್ರಕ್ಷಿಪ್ತಗಳಿದ್ರೂ ಕೂಡ ಅದು ಎಷ್ಟು ಜೀವಪರವಾದದ್ದು ಅನ್ನೋದು ಗೊತ್ತಿತ್ತು, ಎಚ್ಚರ ಇತ್ತು ಅವರಿಗೆ. ಮಿಕ್ಕವುಗಳೆಲ್ಲವನ್ನೂ ತಿರಸ್ಕರಿಸಿದರು. ಯಾವ ಧರ್ಮವೂ ಕೂಡ ಈ ಧೈರ್ಯವನ್ನ ತೋರಲಿಲ್ಲ. ಯಾವ ಧರ್ಮವೂ ಈ ಧೈರ್ಯವನ್ನು ತೋರಲಿಲ್ಲ. ಪುರಾಣವನ್ನು ಸುಡ್ರಿ ಎಂದ್ರು, ವೇದಗಳನ್ನು ಸಮುದ್ರಕ್ಕೆ ಹಾಕಿ ಎಂದ್ರು. ಇಷ್ಟು ನಿಷ್ಠುರವಾಗಿ ಇಪ್ಪತ್ತನೇ ಶತಮಾನದಲ್ಲಿ ನಾವು ಆಡದಿದ್ದ ಶಬ್ದಗಳನ್ನ ಹನ್ನೆರಡನೇ ಶತಮಾನದಲ್ಲೇ ಆಡಿ ಮುಗಿಸಿದ್ರು ಅವರು. ಆ ಬರೀ ಆಡಿದ್ದಷ್ಟೇ ಅಲ್ಲ, ಅವರಲ್ಲಿ ಬಹಳ ಮುಖ್ಯವಾದ ಎರಡು ಗುಣ ಅಂತಂತಂದ್ರೆ, ಒಂದು ಸ್ಥಾವರ ನಿರಾಕರಣೆ, ಜಂಗಮ ಪ್ರತಿಪಾದನೆ. ಎರಡನೆಯದು ಕ್ರಿಯೆಯಿಲ್ಲದ ಅರಿವು ಹೀನವಪ್ಪುದು.
ಕ್ರಿಯೆ ಇಲ್ಲದೆ ಇರತಕ್ಕಂಥ ಯಾವುದೇ ಅರಿವು ಕೂಡ ಅದು ಹೀನ, ಅದು ತಿರಸ್ಕಾರ ಯೋಗ್ಯ ಅನ್ನೋ ರೀತಿಯೊಳಗೆ ನಡ್ಕೊಂಡ್ರು. ಈ ಎಲ್ಲ ಹಿನ್ನೆಲೆಗಳಲ್ಲಿ ನನಗೆ ವಚನ ಧರ್ಮ ಇಡೀ ಈ ದೇಶದ ಸಮಸ್ಯೆಗಳಿಗೆ ಈ ಹೊತ್ತಿಗೂ ಕೂಡ ಹೆಚ್ಚು ಪ್ರಸ್ತುತ ಅಂತ ನನಗೆ ಅನ್ನಿಸ್ತಾ ಇರೋದು. ಆ ಕಾರಣಕ್ಕಾಗಿ ನಾನು ವಚನ ಸಾಹಿತ್ಯದ ವಿದ್ಯಾರ್ಥಿ ಅನ್ನೋದಕ್ಕಿಂತ ವಚನ ಚಳುವಳಿಯ ವಿದ್ಯಾರ್ಥಿ ಅಂತ ಅನ್ನೋದ್ರೊಳಗೆ ನನಗೆ ಹೆಮ್ಮೆ ಇದೆ. ಯಾಕೆಂದ್ರೆ ವಚನಗಳ ಆಚೆಗಿನ ಯಾವುದೇ ಆಧಾರಗಳು ಕೂಡ ನನಗೆ ಮುಖ್ಯವಾಗೋಲ್ಲ. ವಚನಗಳೇ ನನಗೆ ಬಹಳ ಮುಖ್ಯವಾಗೋದು ಯಾತಕ್ಕಾಗಿ ಅಂತಂದ್ರೆ ಅವುಗಳಲ್ಲಿ ಚಳುವಳಿಯ ನಿಜ ಸತ್ವ ಇದೆ.
ವೆಂಕಟರಾಜು ಅರುಣ್, ಏನಾಗ್ತದೆ ಗೊತ್ತಾ? ಕಳಿಸಿರೋ ಒಪ್ಕೊಂಡು ನೀವು ಒಂದು ಕೆಲಸ ಮಾಡಿ, ಪೇಜ್ ವೈಸ್ ಹಾಕಿ, ಕ್ಯಾನ್ಸಲ್ I D I cancel I D ಇಷ್ಟು ಇದೆ, ಕ್ಯಾನ್ಸಲ್ ಡೀಟೇಲ್ ನಮ್ಗೆ ಅರ್ಥ ಆಗಲ್ಲ ಅದು.
ಆದ್ರಿಂದಲೇನೆ ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಮುಕ್ತಗೊಳಿಸುವುದಕ್ಕೆ ಮೊಟ್ಟ ಮೊದಲಿಗೆ ಹುಟ್ಟಿದಂಥ ಈ ಚಳುವಳಿಯ ಆಶಯವನ್ನ ಸಾಂಸ್ಕೃತಿಕ ನಾಯಕ ಅಂತಂದು ಘೋಷಿಸಿದ ಸಂದರ್ಭದೊಳಗೆ ಆ ಕಾರ್ಯವನ್ನು ಮೊದಲು ಮಾಡಬೇಕು ಅಂತ ನನಗನ್ಸುತ್ತೆ.
ಈಗ ಗೊತ್ತಾಯ್ತಾ? ಹಾಂ,
ಆ ಕಾರ್ಯ ಮೊದಲು ಮಾಡೋದು ಯಾವ ಮುಖೇಣವಾಗಿ?
ಕೇಳಿ, ಕರೆಕ್ಟಾಗಿ ಬರ್ತದೆ.
ಅರಿವಿನ ಮುಖೇಣವಾಗಿ, ಸ್ಥಾವರದ ಮುಖೇಣವಾಗಿ ಅಲ್ಲ, ಜಂಗಮದ ಮುಖೇಣವಾಗಿ, ಅರಿವಿನ ಮುಖೇಣವಾಗಿ.
ಇಂಥ ತಾರೀಕು ಇಂತಿಂತಲ್ಲಿ ಟ್ರಾವೆಲ್ ಮಾಡಿದ್ರಿ, ಇಂಥ ತಾರೀಕು ಇಂತಿಂತ ಟ್ರಾವೆಲ್ ಮಾಡಿದ್ರಿ, ಇಂಥ ಡಿಕ್ಷನರಿ ಕ್ಲೀನಾಗಿ ಮಾಡಿ ಕಳಿಸಿ. ಇನ್ನೊಂದು ಯಾವಾಗಲೂ ಅದೇ ಥರ ಕಳಿಸಿ, ಈ ಥರ ಕಳಿಸಿದ್ರೆ ಇಂಗ್ಲೀಷ್ ಅರ್ಥ ಆಗಲ್ಲ ನಮಗೆ ಅದು.
ಆದ್ರಿಂದಲೇನೆ ಇಡೀ ರಾಜ್ಯದಾದ್ಯಂತ ಯುವ ಮನಸ್ಸುಗಳು ಈ ಹೊತ್ತು ಏನು ದ್ವೇಷ ಭಾವನೆಯನ್ನು ಬಿತ್ತಿಕೊಂಡಂತೆ ಈ ಒಂದರ ಒಂದು ತರಹ ಉಗ್ರ ಪ್ರತಾಪಿಗಳ ರೀತಿಯಲ್ಲಿ ನಡ್ಕೊಳ್ತಿದ್ದಾರೋ ಅವರಿಗೆ ನಿಜವಾದ ಅರಿವು ಕೊಡಬೇಕು. ಬಸವಣ್ಣ ಇವರು ಅಲ್ಲಮಪ್ರಭುಗಳೇ ಹೇಳ್ತಾರೆ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಯಾವುದನ್ನು ಬಿಟ್ಟಿದ್ದಾರೆ ಶರಣರು? ಈ ದೇಶದೊಳಗೆ ಇರುವ ಅಸಮಾನತೆಯ ಎಲ್ಲ ಅಂಶಗಳನ್ನು ಕೂಡ ಒಳಗೊಂಡಂತೆ ಮಾತನಾಡಿರುವವರು ಶರಣರು. ಅವರು ಇವರು ಅಂತ ಅಲ್ಲ, ಶರಣರು ಎಲ್ಲರನ್ನೂ ಒಳಗೊಂಡಂತೆ ಮಾತನಾಡಿರುವವರು. ಆ ದೃಷ್ಟಿಯಿಂದ ಅರಿವಿನ ಕಡೆಗೆ ನಮ್ಮ ನಡೆ ಮೊದಲಾಗಬೇಕು. ಸಾಂಸ್ಕೃತಿಕ ಗುಲಾಮಗಿರಿಯಿಂದ ಈ ದೇಶದ ಯುವ ಜನತೆಯನ್ನ ಬಿಡಿಸುವುದಕ್ಕೆ ಮೊದಲಾಗಬೇಕು. ಆಗ ಸಾಂಸ್ಕೃತಿಕ ನಾಯಕ ಎನ್ನುವುದಕ್ಕೆ ವಿಶೇಷವಾದ ಒಂದು ಘೋಷಣೆಗೆ ಅರ್ಥ ಸಾಧ್ಯವಾಗುತ್ತೆ. ಅದರ ನಂತರದೊಳಗೆ ನೀವು ಸ್ಥಾವರದ್ದು ಮತ್ತೊಂದು ಯೋಚನೆ ಮಾಡಿ. ನನಗೆ ಬಹಳ ಪ್ರಾಮಾಣಿಕವಾಗಿ ಅನ್ನಿಸ್ತಾ ಇರ್ತಕ್ಕಂಥದ್ದು, ಮೊಟ್ಟ ಮೊದಲಿಗೆ ಅನುಭವ ಮಂಟಪ. ಅನುಭವ ಮಂಟಪ ಅನ್ನೋದು ಅದು ಸ್ಥಾವರ ಅಲ್ಲ. ಎಲ್ಲಿ ಶರಣರು ಸೇರ್ತಾ ಇದ್ರೋ ಅಲ್ಲೇ ಅದು ಅನುಭವ ಮಂಟಪವಾಗ್ತಾ ಇತ್ತು. ಯಾಕೆಂತಂದ್ರೆ ಹದಿನೈದನೇ ಶತಮಾನದೊಳಗೆ ಹುಟ್ಟಿಕೊಂಡ ಆವರಣದ ಕಲ್ಪನೆಗಳು ಇಡೀ ಶರಣ ಚಳುವಳಿಯನ್ನ ಜಡವಾಗಿಸಿವೆ, ಸಂಸ್ಥೀಕರಣಗೊಳಿಸಿವೆ. ಅದರಿಂದ ಮುಕ್ತ ಮಾಡಬೇಕಾಗೈತಿ. ಈಗ ಮುಕ್ತ ಮಾಡಿದಂತೆ ನಿಜವಾದ ಶರಣ ಚಳುವಳಿಯನ್ನ ಒಂದು ಆಂದೋಲನದ ರೂಪದೊಳಗೆ ಇಡೀ ರಾಜ್ಯದಾದ್ಯಂತ ವ್ಯಾಪಿಸಬೇಕಾದ ಅಗತ್ಯವಿದೆ. ಮಠಗಳಲ್ಲಿ ಮೊದಲು ಈ ಕಾರ್ಯ ಆಗಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ. ಮಠಗಳಲ್ಲಿ ಮಠಗಳಲ್ಲಿ. ಯಾಕೆ ಅಂತಂದ್ರೆ ನೀವು ಗಮನಿಸಿ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಧರ್ಮಗಳು, ಎಲ್ಲ ಸಿದ್ಧಾಂತಗಳು ಕೂಡ ಮೊದಲು ವಿರೋಧಿಸಿದ್ದು ಯಾವುದಂದ್ರೆ ಸಂಸ್ಕೃತವನ್ನು ವಿರೋಧಿಸಿದ್ರು. ಒಂದು ಭಾಷೆಯಾಗಿ ವಿರೋಧಿಸಲಿಲ್ಲ, ಒಂದು ಆಕ್ರಮಣಶೀಲ ಸಾಂಸ್ಕೃತಿಕ ದಬ್ಬಾಳಿಕೆಯಾಗಿ ಅದನ್ನು ವಿರೋಧಿಸಿದರು. ಎಷ್ಟು ಮಟ್ಟಿಗೆ ನಾವು ಇವತ್ತು ಅದನ್ನು ವಿರೋಧಿಸಿದ್ದೇವೆ? ಕಲಿಯೋಣ. ಸಂಸ್ಕೃತ ಬಹಳ ದೊಡ್ಡ ಸಾಹಿತ್ಯ ಭಂಡಾರವನ್ನ ಒಳಗೊಂಡಿರ್ತಕ್ಕಂಥ ಒಂದು ಭಾಷಾ ವಿಷಯ. ಆದರೆ ಏನ್ ಮಾಡ್ತಾ ಇದೆ? ಒಂದು ಕೊಡ ಹಾಲಿನೊಳಗೆ ಒಂದು ಹನಿ ವಿಷ ಬಿದ್ರೂ ಕೂಡ ಹಾಲಿದೆ, ಆದ್ರೆ ವಿಷ ಏನಾಗ್ತಾ ಇದೆ ಕುಡಿದ್ರೆ? ಆ ಕಲ್ಪನೆಯನ್ನು ಇಟ್ಟುಕೊಂಡೇನೇನೆ ಸಾರಾ ಸಗಟು ತಿರಸ್ಕರಿಸಿದ್ದು ಶರಣರು. ಆ ವಿವೇಕ ಅವರಿಗಿತ್ತು. ಆ ವಿವೇಕವನ್ನ ಈ ಹೊತ್ತು ಆಂದೋಲನದ ರೀತಿಯೊಳಗೆ ಇಡೀ ರಾಜ್ಯದ ಯುವ ಜನತೆಗೆ ನಾವು ಬಿತ್ತುವುದರ ಮುಖೇನವಾಗಿ ನಮ್ಮ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಅಸ್ತಿತ್ವವನ್ನ, ಚಳುವಳಿಯನ್ನ ನಾವು ಪ್ರಸ್ತುತವಾಗಿಸುವ, ವರ್ತಮಾನವಾಗಿಸುವ ಅವಕಾಶಗಳಿದಾವೆ ಅಂತ ನನಗನ್ನಿಸ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಮಠಗಳು ಮೊದಲು ಕಮ್ಮಟಗಳನ್ನು ಮಾಡಲಿ, ಕಮ್ಮಟಗಳನ್ನು. ವಚನ ಸಾಹಿತ್ಯ ಅಂತಂತಂದು ಅವುಗಳನ್ನು ವಿಶ್ಲೇಷಿಸೋದು ಬೇಕಿಲ್ಲ. ವಚನ ಚಳುವಳಿಯ ಬೈ ಪ್ರಾಡಕ್ಟ್ಸ್ ಅವೆಲ್ಲವೂ ಕೂಡ ಬೈ ಪ್ರಾಡಕ್ಟ್ಸ್, ಉಪ ಉತ್ಪನ್ನಗಳು, ಚಳುವಳಿಯ ಮುಖೇಣವಾಗಿ ಹುಟ್ಟಿದಂಥ ಉಪ ಉತ್ಪನ್ನಗಳು ಅಂತ ವ್ಯಾಖ್ಯಾನಿಸ್ತಲೇನೆ ಯಾವುದನ್ನು ವಿರೋಧಿಸಿದ್ದಾವೆ, ಆ ವಿರೋಧಿ ನೆಲೆಯನ್ನ ನಮ್ಮ ಮಕ್ಕಳಿಗೆ ನಾವು ತೋರಿಸದೆ ಹೋದ್ರೆ, ಮೂಡಿಸದೆ ಹೋದ್ರೆ ಅವರು ಬ್ರೈನ್ ವಾಶ್ ಆಗ್ತಾರೆ. ಬ್ರೈನ್ ವಾಶ್ ಆಗಿ ಏನಾಗ್ತಾರೆ? ಕಾಲಾಳುಗಳಾಗ್ತಾರೆ. ಮೂರುವರೆ ಸಾವಿರ ವರ್ಷಗಳಿಂದಲೂ ಕೂಡ ಈ ಕಾಲಾಳು ಸ್ಥಿತಿಯನ್ನ ನಾವು ನೋಡ್ಕೊಂಡು ಬಂದಿದ್ವಿ, ಪರೋಕ್ಷವಾಗಿ ಪ್ರೋತ್ಸಾಹಿಸ್ಕೊಂಡು ಬಂದಿದ್ದೀವಿ. ಆ ದೃಷ್ಟಿಯಿಂದಲೇನೆ ಪ್ರಜಾಪ್ರಭುತ್ವವೂ ಕೂಡ ವೈಫಲ್ಯವಾಗುವುದಕ್ಕೆ ನಾವೆಲ್ಲ ಕಾರಣರಾಗಿದ್ದೇವೆ, ನಾವೆಲ್ಲ ಕಾರಣರಾಗಿದ್ದೇವೆ. ಆದ್ರಿಂದ ನನಗೆ ಇವತ್ತು ಕೂಡ ಅನ್ನಿಸ್ತಾ ಇರ್ತಕ್ಕಂಥದ್ದು, ಬಸವ ಧರ್ಮದ ಬಗ್ಗೆ, ಶರಣ ಧರ್ಮದ ಬಗ್ಗೆ ನನಗೆ ಅಗಾಧವಾದ ನಂಬಿಕೆ ಇದೆ. ಅದು ಮಾತ್ರ ಈ ದೇಶದೊಳಗೆ ಒಂದು ಬಿಡುಗಡೆಯನ್ನು ಕೊಡಿಸುವುದಕ್ಕೆ ಸಾಧ್ಯವಿರುವಂತ ಚಿಂತನೆಗಳನ್ನು ಒಳಗೊಂಡಿರುವುದು, ವೈ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಅನ್ನುವ ಪ್ರಬಲವಾದ ನಂಬಿಕೆ ನನಗೆ ಒಬ್ಬ ವಿದ್ಯಾರ್ಥಿಯಾಗಿ ನನಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಆ ದಿಸೆಯೊಳಗೆ ನಿಮ್ಮ ಮಿಕ್ಕ ಯೋಜನೆಗಳೇನೇ ಇರಲಿ, ಆ ದಿಸೆಯೊಳಗೆ ಮೊದಲಿಗೆ ಇಡೀ ರಾಜ್ಯದಾದ್ಯಂತ ವಚನ ಕಮ್ಮಟಗಳಾಗಬೇಕು.
ನಿಜವಾದ ನೆಲೆಯೊಳಗೆ ವಚನಗಳನ್ನು, ವಚನ ಚಳುವಳಿಯನ್ನ ಅರ್ಥೈಸುವ ಮುಖೇಣವಾಗಿ ಯುವ ಜನತೆಯೊಳಗೆ ಇದನ್ನ ಪ್ರಚಾರ ಮಾಡಬೇಕು. ಈ ಪ್ರಚಾರ ಮಾಡುವುದರ ಮುಖೇಣವಾಗಿ ಆನಂತರ ಅಕ್ಷರಧಾಮದ್ದು ಮತ್ತೊಂದು ಮಗದೊಂದು ಅದರ ಬಗ್ಗೆ ನಾನು ಹೆಚ್ಚು ಮಾತನಾಡೋದಕ್ಕೆ ಹೋಗೋದಿಲ್ಲ. ನನಗೆ ಯಾವತ್ತೂ ಕೂಡ ಸ್ಥಾವರಕ್ಕಿಂತ ಜಂಗಮತ್ವದೊಳಗೆ ನಂಬಿಕೆ ಇರ್ತಕ್ಕಂಥದ್ದು. ಅರಿವು ಕ್ರಿಯೆಯಾಗದ ಹೊರತು ಯಾವ ಸ್ಥಾವರವೂ ಕೂಡ ಏನೂ ಮಾಡೋದಿಲ್ಲ. ಹತ್ತರೊಳಗೆ ಹನ್ನೊಂದಾಗುತ್ತೆ, ಹನ್ನೊಂದರೊಳಗೆ ಇನ್ನೊಂದು ನುಂಗಲ್ಪಡುವುದಾಗುತ್ತದೆ ಹೊರತು ಒಂದ್ ರೀತಿಯೊಳಗೆ ವೈದ್ಯಕೀಕರಣಕ್ಕೆ ಒಳಗಾಗ್ತಕ್ಕಂಥದ್ದಾಗತ್ತೆಯೇ ಹೊರತು ಅದರಿಂದ ಬಿಡುಗಡೆ ಪಡ್ಕೊಳ್ತಕ್ಕಂಥದ್ದಾಗೋದಿಲ್ಲ ಅನ್ನುವ ಗಾಢವಾದ ನಂಬಿಕೆ ನನಗೆ ಬಸವಣ್ಣನವ್ರು ಕೊಟ್ಟಿರುವಂಥದ್ದು, ಶರಣರು ಕೊಟ್ಟಿರುವಂಥದ್ದು. ನಮಸ್ಕಾರ ಎಲ್ರಿಗೂ ಕೂಡ.
ಇಲ್ಲಿವರೆಗೆ ಮಾತನಾಡಿದ ಸಿದ್ದರಾಮಯ್ಯ ಸರ್ ಅವರಿಗೆ ಶರಣಾರ್ಥಿಗಳು. ಪೂಜ್ಯರೇ ಮತ್ತು ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಇಲ್ಲಿವರೆಗೆ ತಮ್ಮ ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡ್ರಿ. ಒಂದು ಸ್ಪಷ್ಟ ನಿಲುವಿಗೆ ನಾವೆಲ್ಲ ಬಂದಂತಾಗಿದೆ ಅಂತ ನಾವೆಲ್ಲ ಭಾವಿಸ್ಕೊಳ್ಳೋಣ. ಪೂಜ್ಯ ಮಹಾಸ್ವಾಮೀಜಿಯವರು ತಾವೆಲ್ಲ ಸಹಿಯನ್ನು ಮಾಡಿ ಒಂದು ಪತ್ರವನ್ನು ಸಿದ್ಧಪಡಿಸಿದ್ದೀರಿ, ಅದಕ್ಕೊಂದು ನೀಲಿ ನಕ್ಷೆ ತಯಾರಾಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಮುಖ್ಯಮಂತ್ರಿಗಳ ಮನೆಗೆ ಹೋಗುವಂಥದ್ದು ಕಾವೇರಿಗೆ. ಅದಕ್ಕಾಗಿ ಎಲ್ಲ ಪೂಜ್ಯ ಸ್ವಾಮೀಜಿಯವರು ಅದೊಂದು ಇಲ್ಲಿಂದನೇ ನಾವು ಹೊರಡಬೇಕಾಗ್ತದೆ ಅನ್ನುವಂಥ ಸೂಚನೆಯನ್ನು ಕೊಟ್ಟು, ಈ ನಾವು ಮಾಡ್ತಾ ಇರುವಂತಹ ಮುಂಬರುವ ಎಲ್ಲ ಯೋಜನೆಗಳಿಗೆ ಅಥವಾ ವಿಚಾರ ಸಂಕಲ್ಪಗಳಿಗೆ ಬೆಂಬಲವನ್ನು ಕೋರಿ ಸಚಿವರಾದ ಶರಣಪ್ರಕಾಶ್ ಪಾಟೀಲ್ ರವರು, ಶಿವಾನಂದ ಪಾಟೀಲ್ರು, ಎಸ್ ಎಸ್ ಮಲ್ಲಿಕಾರ್ಜುನ್ ರವರು, ಹಾಗೆ ಶ್ರೀ ಪ್ರಭಾಕರ್ ಕೋರಿ ಅವರು ತಮ್ಮ ಪತ್ರವನ್ನು ನೀಡಿ ಬೆಂಬಲವನ್ನು ಸೂಚಿಸಿದ್ದಾರೆ. ಬಸವರಾಜ್ ಹೊರಟ್ಟಿ ಸಾಹೇಬರು ಕೂಡ ತಮ್ಮ ಪತ್ರದ ಮೂಲಕ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಈ ವೇದಿಕೆ ಪರವಾಗಿ ಅನಂತ ವಂದನೆಗಳನ್ನ ಸಮರ್ಪಣೆ ಮಾಡ್ತಾ, ನಾಡಿನ ಮೂಲೆ ಮೂಲೆಯಿಂದ ಆಗಮಿಸಿದ ಎಲ್ಲ ಗೌರವಾನ್ವಿತ ಮಹಾಪೂಜ್ಯರು ಜಗದ್ಗುರುಗಳಿಗೆ, ಪೂಜ್ಯ ಮಹಾಸ್ವಾಮೀಜಿಯವರಿಗೆ ತಮಗೆಲ್ಲ ಹೃದಯ ತುಂಬಿದ ಅನಂತ ಶರಣು ಶರಣಾರ್ಥಿಗಳು. ಹಾಗೆ ಜನಪ್ರತಿನಿಧಿಗಳಿಗೆ, ಹಿರಿಯರಿಗೆ, ಚಿಂತಕರಿಗೆ, ಸಾಹಿತಿಗಳಿಗೆ ಅನಂತ ವಂದನೆಗಳನ್ನು ಹೇಳ್ತಾ ಒಂದು ಸೂಚನೆ ಇದೆ ತಮಗೆ. ಅಲ್ಲಿ ಕಾವೇರಿಗೆ ಹೋದ್ಮೇಲೆ ಪೂಜ್ಯ ಸ್ವಾಮೀಜಿಯವರು ಮತ್ತೆ ಜನಪ್ರತಿನಿಧಿಗಳು, ಹಿರಿಯ ಚಿಂತಕರಿಗೆ ಮಾತ್ರ ಅವಕಾಶ ಇದೆ. ಉಳಿದೆಲ್ಲ ನಮ್ಮ ಶರಣ ಬಂಧುಗಳು ಎಲ್ಲರೂ ಇಲ್ಲೇ ಇರಬೇಕು. ಅಲ್ಲಿ ಬಂದು ಮತ್ತೆ ಗಲಾಟೆ ಗದ್ದಲಗಳಾಗಬಾರ್ದು. ಅಲ್ಲ, ಇಲ್ಲಿ ಕುಂದ್ಕೊಳ್ಳೋಕೆ ತಮ್ಗೆ ಅವಕಾಶ ಇದೆ. ಅದೇ ಉಳಿಕೆದೆಲ್ಲ ಅಲ್ಲಿ ಒಳಗಡೆ ಮಾತ್ರ ಪೂಜ್ಯ ಸ್ವಾಮೀಜಿಯವರಿಗೆ, ಜನಪ್ರತಿನಿಧಿಗಳಿಗಿರೋದ್ರಿಂದ. ಹಾ ಹಾ ಅಲ್ಲಿ ಅಲ್ಲಿ ಅಲ್ಲೇ ಹೋಗ್ತೀವಿ ನಾವು ಮನೆಗೆ, ಕಾವೇರಿಗೆ ಹೋಗ್ತಾ ಇದ್ದೀವಿ. ತಮಗೆಲ್ಲ ಅನಂತ ವಂದನೆಗಳು, ಶರಣು ಶರಣಾರ್ಥಿಗಳು.